Chitraloka ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಈ ದಿನ ಬಹುಮುಖ್ಯವಾದಂಥ ವಿಡಿಯೋ, ದಯವಿಟ್ಟು ಇದು ತಪ್ಪದೆ ಪೂರ್ತಿ ನೋಡಿ. ನೋಡಿ, ಇವತ್ತು ಚಿಕ್ಕ ಚಿಕ್ಕ ವಯಸ್ಸುಗಳಲ್ಲೇ ಹೃದಯಘಾತಗಳಾಗ್ತವೆ. ಈ ಹೃದಯಘಾತಗಳಾಗದ ಹಾಗೆ ಈ ಒಂದು ಆಯುರ್ವೇದಿಕ್ ದಿನನಿತ್ಯ ಉಪಯೋಗಿಸ್ತಕ್ಕಂಥ ಪದಾರ್ಥಗಳು ಅಡಿಗೆನಲ್ಲಿ ಉಪಯೋಗಿಸ್ತೇವೆ ಹಾಗೂ ಹಳ್ಳಿನಲ್ಲಿ ವೀಳ್ಯದೆಲೆ ಉಪಯೋಗಿಸ್ತೇವೆ. ಇದೊಂದೊಂದರ ಬಗ್ಗೆನೂ ನಾನು ಹೇಳ್ತಾ ಹೋಗ್ತೇನೆ. ಈಗ ನಾವು ಯಾಕೆ ಕ್ಯಾನ್ಸರ್ ಬರ್ತದೆ ಮನುಷ್ಯರಿಗೆ ಅಥವಾ ಹೃದಯಘಾತಗಳು ಯಾಕೆ ಆಗ್ತವೆ ಅನ್ನೋದ್ರ ಬಗ್ಗೆ ನಾನು ವಿಶೇಷವಾಗಿ ಒಂದು ಎರಡು ವಿಡಿಯೋ ಮಾಡಬೇಕಂತ ಅಪೇಕ್ಷೆ ಇದೆ. ಈ ದಿನ ಹೃದಯಘಾತ ಏತಕ್ಕಾಗ್ತದೆ? ನಾವು ಉಪಯೋಗಿಸ್ತಕ್ಕಂಥ ಕಲುಷಿತ ಎಣ್ಣೆ, ಅದರಲ್ಲಿ ಎಣ್ಣೆಗೆ ನಾವು ಅಡಿಗೆ ಎಣ್ಣೆ ಅಂತ ಏನು ಉಪಯೋಗಿಸ್ತೀವೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಯಿ ಮೂಲ ಅಂದರೆ ಒರಿಜಿನಲ್ ಆಯಿಲು, ಇನ್ನು ಉಳಿದ ಐವತ್ತು ಪರ್ಸೆಂಟ್ ಆಯಿಲು ನಾವು ವೈಟ್ ಆಯಿಲ್ ಮತ್ತು ಇತರೆ ಕೆಮಿಕಲ್ ಆಯಿಲನ್ನು ನಾವು ಉಪಯೋಗಿಸ್ತಿದ್ದೀವಿ. ಇದರಿಂದ ಏನಾಗ್ಬಿಡುತ್ತೆ, ಕ್ಯಾನ್ಸರ್ ಕಾರಕ ಅಂಶಗಳು ಅದನ್ನ ಡೆವಲಪ್ ಮಾಡ್ತವೆ ದೇಹದಲ್ಲಿ, ನಿಧಾನವಾಗಿ ಕ್ಯಾನ್ಸರ್ ಬರ್ಲಿಕ್ಕಾಗ್ತದೆ. ಆಮೇಲೆ ನಾವು ಹಳ್ಳಿನಲ್ಲಿ ಹುಣಸೆ ಹಣ್ಣು, ಉಪ್ಪು ಮತ್ತು ಬೂದಿಯನ್ನ ತೆಗೆದುಕೊಂಡು ನಾವು ತಟ್ಟೆಗಳನ್ನ ತೊಳಿತಾ ಇದ್ವಿ, ಊಟದ ತೊಟ್ಟೆಗಳು. ಆ ಊಟದ ತಟ್ಟೆಗಳು ತೊಳೆಯುವಾಗ ಸ್ವಚ್ಛಗೊಳ್ತಾ ಇತ್ತು, ಅದು ನೈಸರ್ಗಿಕವಾಗಿತ್ತು ಊರುಗಳಲ್ಲಿ ಮಾಡ್ತಕ್ಕಂಥದ್ದು. ಈಗ ನಾವು ಸೋಪುಗಳನ್ನ ಹಾಗೂ ಲಿಕ್ವಿಡ್ ಸೋಪುಗಳನ್ನ ಉಪಯೋಗಿಸ್ಕೊಂಡು ಅದನ್ನ ನಾವು ತಟ್ಟೆಗಳು ತೊಳಿತೀವಿ. ಯಾವಾಗ ತಟ್ಟೆಗಳು ನಾವು ತೊಳಿತಾ ಹೋಗ್ತೀವೋ ಅದರಲ್ಲಿ ಕೆಮಿಕಲ್ ಹಾಗೆ ಇರುತ್ತದೆ. ನಾವು ಎಷ್ಟೇ ಸ್ವಚ್ಛಗೊಳಿಸಿದ್ರು ಅದು ಹೋಗೋದಿಲ್ಲ. ಇದು ದಿನನಿತ್ಯ ನಮ್ಮ ದೇಹವನ್ನು ಸೇರ್ತಾ ಇರ್ತದೆ ಆಹಾರದಲ್ಲಿ. ಸೇರಿ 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 ಮನುಷ್ಯನಿಗೆ ಕ್ಯಾನ್ಸರ್ ಕಾರಕ, ಪ್ರತಿಯೊಬ್ಬ ದೇಹದಲ್ಲೂ ಒಂದಲ್ಲ ಒಂದು ಕ್ಯಾನ್ಸರ್ ಕಾರಕ ಅಂಶಗಳು ಇರ್ತವೆ ದೇಹದಲ್ಲಿ. ಅದು ಯಾವಾಗ ಈ ಅಂಶಗಳು ಒಳಗೆ ಸೇರುತ್ತೋ ಇದು ಡೆವಲಪ್ ಮಾಡಿಬಿಡುತ್ತೆ ಮನುಷ್ಯನಿಗೆ. ಡೆವಲಪ್ ಮಾಡಿದಾಗ ಅನೇಕ ಕ್ಯಾನ್ಸರ್ಗಳಾಗಿ ಬರ್ತದೆ. ಇನ್ನು ಹೃದಯಘಾತ ಹೇಗಾಗ್ತದೆ ಅಂದ್ರೆ, ಈ ಹೃದಯಘಾತ ಮನುಷ್ಯನಿಗೆ ನಾವು ಕಲುಷಿತ ಆಹಾರವನ್ನು ಸೇವಿಸ್ತೀವಿ, ಹಾಗೆ ಎಲ್ಲ ಅಂಗಡಿಗಳಲ್ಲಿರ್ತಕ್ಕಂಥ ಊಟವನ್ನು ನಾವು ತಿಂತಿದ್ದೀವಿ, ಆ ಡೈರೆಕ್ಟ್ ರೆಡಿಮೇಡ್ ಫುಡ್ ಅನ್ನು ತಂದು ಉಪಯೋಗಿಸ್ತೀವಿ. ಈ ಥರ ಇರೋದ್ರಿಂದ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಹೃದಯಘಾತ ಆಗ್ತದೆ. ಆಮೇಲೆ ಸಕಾಲದಲ್ಲಿ ಊಟದವನ್ನ ನಾವು ಮಾಡೋದಿಲ್ಲ, ಸರಿಯಾದ ವ್ಯಾಯಾಮ ಮಾಡೋದಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಮನುಷ್ಯ ಏನಾಗ್ತಾನೆ, ದಿನೇ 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 ಅವನು ತಿಂದ ಆಹಾರ ಕರಗದಲ್ಲೇ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತದೆ. ಬ್ಲಡ್ ಸರ್ಕ್ಯುಲೇಷನ್ ಆಗದಲ್ಲೇ ಬ್ಲಡ್ ವೆಸಲ್ಸ್ಗಳಲ್ಲಿ ಹೋಗಿ ಈ ಕೊಲೆಸ್ಟ್ರಾಲ್ ಅಂಶ ಕ್ಲಾಟ್ ಆಗ್ತಾ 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 ಅವನು ಹೃದಯಘಾತಕ್ಕೆ ಕಾರಣ ಆಗ್ತದೆ. ಈ ಹೃದಯಘಾತ ಎಷ್ಟೋ ಜನ ನಾನು ನೋಡಿದ್ದೀನಿ, ಇವತ್ತಿನ ದಿನ ಭಾರತದಲ್ಲಿ ಅತಿ ಹೆಚ್ಚು ಹೃದಯಘಾತಗಳು ಆಗ್ತಾ ಇದೆ. ಎಲ್ಲ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ಭಾರತದಲ್ಲಿ ಅತಿ ಹೆಚ್ಚು ಹೃದಯಘಾತಗಳು. ಇದ್ದಕ್ಕಿದ್ದಾಗೆ ಚೆನ್ನಾಗಿರ್ತಾರೆ, ಹಾಗೆ ಕುಸಿದು ಬೀಳ್ತಾರೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ನೀವು ಸರಿಯಾದಂಥ ಆಹಾರವನ್ನ, ನೈಸರ್ಗಿಕ ಆಹಾರ ಸೇವಿಸ್ತಾ ಇಲ್ಲ.
ಹಾಗೂ ಸರಿಯಾದ ವ್ಯಾಯಾಮ ಮಾಡಲ್ಲ. ಆಗ ಈಗೆಲ್ಲ ಎಂ ಎನ್ ಸಿ ಕಂಪ್ನಿಗಳಲ್ಲಿ ಕೆಲಸ ಇದೆ, ರಾತ್ರಿ ಹಗಲು ಹಗಲು ರಾತ್ರಿ. ಯಾಕೆಂದ್ರೆ ಅಮೇರಿಕಾ ಮತ್ತು ಇಂಗ್ಲೆಂಡ್ ಇತರೆ ರಾಷ್ಟ್ರಗಳಲ್ಲಿ ಇರ್ತಕ್ಕಂಥ ಕಂಪ್ನಿಗಳು ಎಲ್ಲ ಬೆಂಗಳೂರಿನಲ್ಲಿ ಎಂ ಎನ್ ಸಿ ಕಂಪ್ನಿಗಳು ಸ್ಥಾಪನೆ ಆಗಿ ಯುವಜನತೆ ಇವತ್ತಿನ ದಿನ ನಿದ್ದೆಗೆಟ್ಟು ರಾತ್ರಿ ವೇಳೆನಲ್ಲಿ ಮಾಡ್ತಾರೆ, ಬೆಳಗ್ಗೆ ಮಲಗ್ತಾರೆ, ಅವ್ರು ಸರಿಯಾದ ವ್ಯಾಯಾಮ ಮಾಡೋದಿಲ್ಲ. ಈ ರೀತಿಯಾಗಿ ಕೂಡ ಹೃದಯಘಾತಕ್ಕೆ ಕಾರಣ ಇದೆ. ಹಾಗೆ ಆಯಿಲಲ್ಲಿ ಅತಿ ಹೆಚ್ಚು ಮಾರಕ ಆಯಿಲನ್ನು ಉಪಯೋಗಿಸುವಾಗ ಶುದ್ಧವಾದ ಗಾಣದ ಗಾಣದ ಎಣ್ಣೆಯನ್ನ ತರಿಸಿ, ಗಾಣದ ಎಣ್ಣೆಯನ್ನು ಅಟ್ಲೀಸ್ಟ್ ಅದು ನಾಲ್ಕು ಲೀಟ್ರ್ ಉಪಯೋಗಿಸಿರಿ. ಇದು ಒಂದೇ ಲೀಟ್ರನ್ನ ಉಪಯೋಗಿಸ್ಕೊಂಡು ತಿಂಗಳು ಪೂರ್ತಿ ಇದನ್ನ ಎರಡು ಲೀಟ್ರಲ್ಲೇ ಮುಗಿಸಿ, ಅದು ನಾಲ್ಕು ಲೀಟ್ರ್ ಯೂಸ್ ಮಾಡೋ ಬದಲು ನಾಲ್ಕು ಎರಡೇ ಲೀಟ್ರ್ ಆಗಲಿ. ಒರಿಜಿನಲ್ ಆಯಿಲ್ನ ಗಾಣದ ಎಣ್ಣೆ ಸಿಗುತ್ತೆ ನಿಮ್ಗೆ. ಯಾವ ಎಣ್ಣೆ ಬೇಕೋ, ಕೊಬ್ಬರಿ ಎಣ್ಣೆ ಆಗಲಿ, ಕುಸುಬೆ ಎಣ್ಣೆ ಆಗಲಿ, ಅಥವಾ ಗ್ರೌಂಡ್ ನಟ್ ಆಯಿಲ್ ಆಗಲಿ, ನಿಮ್ಗೆ ಇಷ್ಟ ಬಂದ ಎಣ್ಣೆ ಗಾಣಗಳು ಎಲ್ಲ ಕಡೆ ನಗರಗಳಲ್ಲಿದೆ, ತಾಲ್ಲೂಕುಗಳಲ್ಲಿದೆ, ಅಲ್ಲಿ ದಯವಿಟ್ಟು ಹೋಗಿ ತಗೊಳ್ಳಿ. ಇದರಿಂದ ಏನಾಗ್ತಾದೆ ಅಂದರೆ ಯುವ ಜನತೆಯಿಂದ ಹಿಡಿದು ಅದಕ್ಕೆ ವಯಸ್ಸಿನ ಅಂತರವೇ ಇಲ್ಲ, ಚಿಕ್ಕ ಮಗುವಿಂದ ಹಿಡಿದು ನೂರು ವರ್ಷದವರೆಗೂ ಹೃದಯಘಾತಗಳಾಗ್ತವೆ. ಈ ಹೃದಯಘಾತ ಬರದ ರೀತಿನಲ್ಲಿ ಜೀವನ ಪರ್ಯಂತ ಹೃದಯಘಾತ ಆಗ್ಬಾರ್ದು, ಇದು ಕಟು ಸತ್ಯ. ಯಾಕೆಂದ್ರೆ ಇದು ನಾನು ಸುಮಾರು ಎಂಟು ವರ್ಷಗಳ ಹಿಂದೆ ನಾನು ಹೇಳಿದ್ದೆ. ಅನೇಕ ಜನ ನನ್ನ ಹತ್ರ ಬಂದು ಐನೂರ ಅರವತ್ತು, ಆರ್ನೂರು, ಮುನ್ನೂರ ನಲ್ವತ್ತು ವಿಸ್ಮಯ, ವೈದ್ಯ ಲೋಕಕ್ಕೆ ವಿಸ್ಮಯ ಆಗಿರ್ತಕ್ಕಂಥ ಕೊಲೆಸ್ಟ್ರಾಲ್ ಇರೋ ಅಂಥವರೆಲ್ಲ ಬಂದು ಸೇವಿಸಿದ್ದಾರೆ. ಸೇವಿಸಿದ ನಂತರ ಅವರು ಇವತ್ತಿನ ದಿನ ಅವರು ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿದೆ, ಯಾವುದೇ ಹೃದಯಘಾತಗಳಿಲ್ಲ. ವರ್ಷಕ್ಕೊಂದು ಸಾರಿ ಮಾತ್ರ ಈ ಇದನ್ನ ಉಪಯೋಗಿಸ್ಬೇಕು. ವರ್ಷಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಉಪಯೋಗಿಸ್ಬೇಕು. ಹೇಗೆ ಉಪಯೋಗಿಸ್ಬೇಕು ನೋಡಿ, ಇದು ಶುಂಠಿ. ಈ ಶುಂಠಿ ಅತ್ಯಂತ ಅಮೂಲ್ಯವಾದದ್ದು. ಈ ಶುಂಠಿಯ ಒಂದು ಪೀಸ್ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿದ್ರಲ್ವಾ, ಈ ಶುಂಠಿಯ ಒಂದು ಪೀಸನ್ನ ನಾವು ತಗೊಂಡು ಇದರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಹೀಗೆ ಇದನ್ನ ನಾವು ಕ್ಲೀನ್ ಮಾಡ್ತೀವಿ, ಆಮೇಲೆ ತೊಳಿತೀವಿ ಅಂತ ಇಟ್ಕೊಳ್ಳಿ. ಈ ತರ ಒಂದು ಪೀಸಲ್ಲಿ ತಗೊಂಡು ನಮಗೆ ಇಷ್ಟು ಶುಂಠಿ ಪೀಸು ನಮಗೆ ಸಾಕಾಗ್ತದೆ. ಸೊ ಇಷ್ಟು ಶುಂಠಿ ಪೀಸನ್ನ ನಾವು ಇಟ್ಕೋಬೇಕು. ಅದೇ ತರ ಇನ್ನೂರ ಮೇಲ್ಪಟ್ಟು ಕೊಲೆಸ್ಟ್ರಾಲ್ ಇದ್ರೆ ಅವರು ಮೂರು ವೀಳ್ಯದೆಲೆ, ನಾವು ಎಲೆಡಿಕೆಗೆ ಹಾಕ್ತೀವಲ್ಲ ಎಲೆಗಳು, ಆ ಎಲೆಗಳು, ಈ ಎಲೆಗಳನ್ನ ಮೂರು ಎಲೆಗಳನ್ನ ತೆಗೆದುಕೊಳ್ಬೇಕು. ಆಮೇಲೆ ನೋಡಿ, ಇದು ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಎಸಳ ಎಸಳುಗಳಿದಾವಲ್ವಾ, ಇವುಗಳನ್ನ ಸಿಪ್ಪೆ ತೆಗಿಬೇಕು. ಈ ಸಿಪ್ಪೆ ತೆಗೆದು ಇವುಗಳನ್ನ ನಾವು ಸಿಪ್ಪೆ ತೆಗೆದ ನಂತರ ನೋಡಿ, ಮೂರು ಎಸಳು ಬೆಳ್ಳುಳ್ಳಿ ಇವುಗಳ ಸಿಪ್ಪೆ ತೆಗಿಬೇಕು ನಾವು. ಈ ಸಿಪ್ಪೆಯನ್ನ ತೆಗೆದ ನಂತರ ಈ ತರ ಕಿತ್ತರೆ ಅಥವಾ ಮಾಡಿದ್ರೆ ಸಿಪ್ಪೆ ತೆಗಿಬೋದು. ಈ ತರ ಸುಲ್ತ್ಕೊಂಡ ನಂತರ ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಈ ಶುಂಠಿ ಅಥವಾ ಎಲೆ ಜೊತೆಗೆ ಇಟ್ಕೋಬೇಕು.
ಇಟ್ಕೊಂಡ ನಂತರ ಈ ಮೂರು ಎಸಳು ಇದೇ ಥರ ಮಾಡಿ ಇದನ್ನ ಶುಂಠಿ ನೋಡಿ, ಈ ಮೂರು ಬೆಳ್ಳುಳ್ಳಿ, ಈ ಮೇ ಮೂರು ಬೆಳ್ಳುಳ್ಳಿ ಜೊತೆಗೆ ಈ ಶುಂಠಿ, ಈ ಶುಂಠಿ ಜೊತೆಗೆ ಮೂರು ಎಲೆಗಳನ್ನ ಇನ್ನೂರ ಮೇಲ್ಪಟ್ಟು ಕೊಲೆಸ್ಟ್ರಾಲ್, ಡೇಂಜರ್ ಲೆವೆಲ್ ಕೊಲೆಸ್ಟ್ರಾಲ್ ಇನ್ನೂರರಿಂದ ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು ಅಂತ ಇರುತ್ತಲ್ಲ, ಅಂಥವರು ಮೂರು ಎಲೆಗಳನ್ನ ಉಪಯೋಗಿಸ್ಬೇಕು. ಇದನ್ನೆಲ್ಲ ತಗೊಂಡು ಮೂರು ಎಲೆ ಈ ಇದನ್ನ ಹೀಗೆ ಹಾಕ್ಕೊಂಡು ನೀವು ಕುಟ್ನಿಯಲ್ಲಾದರೂ ಕುಟ್ಟಬಹುದು, ಮಿಕ್ಸಿಯಲ್ಲಾದರೂ ಮಿಕ್ಸಿ ಮಾಡ್ಬೋದು, ಅಥವಾ ಹಾಗೇನೆ ಒಂದೆಲೆ ಒಂದು ಬೆಳ್ಳುಳ್ಳಿ ಹಿಂಗೆ ಹಾಕಿ ಅಗದು ಬಿಟ್ಟು ಪೂರ್ಣವಾಗಿ ಅಗದು ನುಂಗ್ಬೇಕು. ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ಬಿಡಬೇಕು. ಸೊ ಹೀಗೆ ನೀವು ಮಾಡಿದ್ರೆ ಇದನ್ನ ಇಪ್ಪತ್ತೊಂದು ದಿನಗಳ ಕಾಲ ನೀವು ಮಾಡಬೇಕು. ಯಾರಿಗೆ ಇನ್ನೂರು ಮೇಲ್ಪಟ್ಟು ಕೊಲೆಸ್ಟ್ರಾಲ್ ಇರೋ ಅಂಥವ್ರು ಇಪ್ಪತ್ತೊಂದು ದಿನ ಮಾಡಬೇಕು. ಆಮೇಲೆ ನಿಮಗೆ ಯಾವುದೇ ತಿಳ್ಕೊಳ್ಳಿ, ಇವತ್ತು ನಿಮ್ಗೆ ಏನು ಕೊಲೆಸ್ಟ್ರಾಲ್ ಇದೆ ಇದನ್ನ ಇವತ್ತು ಹೋಗಿ ಚೆಕ್ ಮಾಡಿ ಮೊದಲು. ಇಪ್ಪತ್ತೊಂದು ದಿನಗಳ ನಂತರ ಇದನ್ನ ಹೋಗಿ ಚೆಕ್ ಮಾಡಿ, ಅವಾಗ ಕೊಲೆಸ್ಟ್ರಾಲ್ ಎಷ್ಟಿರ್ತದೆ ನಿಮಗೆ ಗೊತ್ತಾಗ್ತದೆ. ಸೊ ಈಗ ಇದು ರಾಮಬಾಣ. ಹೃದಯಘಾತ ಖಂಡಿತ ಜೀವನ ಪೂರ್ತಿ ಆಗೋದಿಲ್ಲ. ವರ್ಷಕ್ಕೆ ಇಪ್ಪತ್ತೊಂದು ದಿನಗಳ ಕಾಲ ತಗೊಂಡ್ಬಿಟ್ರೆ ಆ ವರ್ಷ ಪೂರ್ತಿ ನಿಮಗೆ ಹೃದಯಘಾತ ಆಗೋದಿಲ್ಲ. ನೋಡಿ, ಸಿಂಪಲ್ ರೆಮಿಡಿ, ಏನು ಇಲ್ಲ. ಮೂರು ಬೆಳ್ಳುಳ್ಳಿ, ಒಂದು ಎರಡು ಒಂದೂವರೆ ಬೆಳ್ಳುಳ್ಳಿ ಗಾತ್ರದ ಶುಂಠಿ, ಮೂರು ವೀಳ್ಯದೆಲೆ, ಇನ್ನೂರು ಮೇಲ್ಪಟ್ಟಿರ್ತಕ್ಕಂಥ ಎಷ್ಟೇ ಇರಲಿ, ಯಾವುದೇ ವೈದ್ಯ ಲೋಕದಲ್ಲೂ ಕೂಡ ಕಡಿಮೆ ಮಾಡದಂಥ ಕೊಲೆಸ್ಟ್ರಾಲ್ ನಿಮಗೆ ಇಪ್ಪತ್ತೊಂದು ದಿನಗಳಲ್ಲಿ ಕಂಪ್ಲೀಟ್ ನಾರ್ಮಲ್ಗೆ ಬರ್ತದೆ. ನಿಮ್ಗೆ ಯಾವುದು ವಾಲ್ವ್ಗಳಲ್ಲಿ ಬ್ಲಾಕ್ ಆಗಿದ್ರು ಕೂಡ ಅದು ಕೂಡ ಕಿತ್ತೋಗ್ಬಿಡುತ್ತೆ, ಕ್ಲಿಯರ್ ಆಗ್ಬಿಡುತ್ತೆ, ನಿಮಗೆ ಹೃದಯಘಾತ ಆಗೋದಿಲ್ಲ. ವರ್ಷ ಪೂರ್ತಿ ನೀವು ಹ್ಯಾಪಿಯಾಗಿ ಕಾಲ ಕಳಿಬೋದು. ಇನ್ನು ಎರಡನೇದಾಗಿ ಈ ಮೂರೆಲೆ ಇದೆಯಲ್ವಾ, ಒಂದೆಲೆ ಈ ಕಡೆ ಇಟ್ಬಿಡೋಣ. ಅಂದ್ರೆ ಎರಡೆಲೆ ಮಾತ್ರ ತಗೊಳ್ಳಿ. ಈ ಎರಡೆಲೆ ಇನ್ನೂರಿಂದ ಇನ್ನೂರ ಐವತ್ತರ ಒಳಗಿರ್ತಕ್ಕಂಥವ್ರು ಎರಡೆಲೆ ಮಾತ್ರ, ಎರಡು ಎಸಳು ಬೆಳ್ಳುಳ್ಳಿ, ಎರಡೇ ಎರಡು ಬೆಳ್ಳುಳ್ಳಿ, ಈ ಶುಂಠಿಯನ್ನ ಎರಡು ಬೆಳ್ಳುಳ್ಳಿ ಗಾತ್ರದ ಶುಂಠಿಯನ್ನ ಹಾಕೊಳ್ಳಿ. ಇದನ್ನ ಅಗದು ತಿನ್ನಿ, ಅಥವಾ ನಿಮ್ಗೆ ಯಾವ ತರ ಅನುಕೂಲಕ್ಕೆ ತಕ್ಕನಾಗಿದೆಯೋ ಅದನ್ನ ಒರಳಲ್ಲಿ ಕುಟ್ಟಿ ಅಥವಾ ಕುಟ್ನಿಯಲ್ಲಿ ಕುಟ್ಟಿ ಅಥವಾ ಮಿಕ್ಸಿ ಮಾಡಿ ಇದನ್ನ ಒಂದೇ ಸಾರಿ ನುಂಗ್ಬೇಕು. ಇದು ಯಾವಾಗ ಉಪಯೋಗಿಸ್ಬೇಕು ಅಂದ್ರೆ ದಿನ ಬೆಳಿಗ್ಗೆ ಹಸಿ ಅಂದ್ರೆ ಬರೀ ಹೊಟ್ಟೆನಲ್ಲಿ, ಖಾಲಿ ಹೊಟ್ಟೆನಲ್ಲಿ ಇದನ್ನ ತಿನ್ಬೇಕು. ಎವ್ರಿ ಡೇ ಪ್ರತಿಯೊಬ್ಬರದು, ಈವನ್ ಇಪ್ಪತ್ತೊಂದು ದಿನ ತಿನ್ನೋರು ಕೂಡ ಖಾಲಿ ಹೊಟ್ಟೆಗೆ ತಿನ್ಬೇಕು. ಅರ್ಧ ಗಂಟೆ ಏನೊಂದು ಸೇವಿಸಬಾರ್ದು. ಅರ್ಧ ಗಂಟೆ ಇದು ತಿಂದ ನಂತರ ಏನೊಂದು ಸೇವಿಸಬಾರ್ದು. ಆಮೇಲೆ ನಲ್ವತ್ತೈದು ನಿಮಿಷ ನಂತರ ಏನ್ ಬೇಕಾದ್ರೂ ತಗೊಳ್ಳಿ. ಸೊ ಇದು ನಿಯಮ. ಇದು ಈ ಜನ ಹದಿನೆಂಟು ದಿನ ಉಪಯೋಗಿಸ್ಬೇಕು. ಯಾರಿಗೆ ಇನ್ನೂರ ಐವತ್ತರ ಒಳಗಿರ್ತಕ್ಕಂಥವ್ರು, ಇನ್ನೂರು ಮೇಲ್ಪಟ್ಟಿರೋ ಅಂಥವ್ರು ಎರಡು ಎಲೆಗಳನ್ನ ಉಪಯೋಗಿಸಿ. ಎರಡು ಎಲೆ, ಎರಡು ಬೆಳ್ಳುಳ್ಳಿ ಹೆಸಳು, ಒಂದು ಶುಂಠಿ. ಇನ್ನು ಮೂರನೇದಾಗಿ ಈಗ ಏನಾಗ್ತದೆ, ಇನ್ನೂರರಿಂದ ನೂರೈವತ್ತರಿಂದ ಇನ್ನೂರೊಳಗಿರ್ತದೆ. ಇನ್ನೂರವರೆಗೂ ನಾರ್ಮಲ್ ಅಂತ ಇದ್ರೂ ಕೂಡ ನಾವು ಇನ್ನು ಮುಂದೆ ನಮಗೆ ಹೃದಯಾಘಾತ ಆಗೋದು ಬೇಡ, ಈ ವರ್ಷದಲ್ಲಿ ನನ್ನ ಕೋರ್ಸ್ ಅಂತ ನಾನು ಮುಗಿಸಿಬಿಡೋಣ, ಒಂದು ಕೋರ್ಸ್ ಮುಗಿಸ್ತೀನಿ, ಹದಿನೆಂಟು ದಿನ ನಾನು ಮುಗಿಸಿಬಿಡೋಣ ಅಂತ ಅಂತಕ್ಕಂಥವ್ರು, ನಾರ್ಮಲ್ ಇರ್ತಕ್ಕಂಥವ್ರು ಕೂಡ ಈ ಒಂದು ಎಲೆ ವಿಳೆದೆಲೆಯನ್ನ ತೆಗೆದುಕೊಳ್ಳಿ, ಒಂದು ಬೆಳ್ಳುಳ್ಳಿ ಹೆಸಳನ್ನ ತೆಗೆದುಕೊಳ್ಳಿ, ಈ ಶುಂಠಿಯನ್ನ ಸ್ವಲ್ಪ ಕಟ್ ಮಾಡಿ, ಸೊ ಇಷ್ಟು ಶುಂಠಿಯನ್ನ ಹಾಕಿ ಇದನ್ನ ಹದಿನೆಂಟು ದಿನಗಳ ಕಾಲ ಅಗದು ತಿಂದ್ಬಿಡಿ, ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ. ಆಗ ಏನಾಗ್ಬಿಡುತ್ತೆ ನಿಮಗೆ, ಪೂ ಸಂಪೂರ್ಣವಾಗಿ ಹದಿನೆಂಟು ದಿನಗಳ ನಂತರ ನೀವು ಹೋಗಿ ಚೆಕ್ ಮಾಡಿ, ಏನು ಇರೋದಿಲ್ಲ, ಎಲ್ಲ ಕೂಡ ತೃಪ್ತಿದಾಯಕವಾಗಿರ್ತದೆ. ನಿಮಗೆ ಆ ವರ್ಷ ಪೂರ್ತಿ ಹೃದಯಘಾತ ಆಗಲ್ಲ. ಇದು ಸತ್ಯ. ಈ ವೈದ್ಯ ಲೋಕನೇ ವಿಸ್ಮಯ ಮಾಡಿದೆ. ಯಾಕೆಂದ್ರೆ ನಾನು ಈ ಹಿಂದೆ ಎಂಟು ವರ್ಷಗಳ ಹಿಂದೆ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ, ಇದು ಸಕಲ ಜನರಿಗೂ ಉಪಯೋಗ ಆಗಲಿ ಅಂತ ಹೇಳಿ ನಾನು ಈ Chitraloka ಯೂಟ್ಯೂಬ್ ಚಾನಲ್ಗೆ ಇದನ್ನ ಬಹುಮುಖ್ಯವಾದ ವಿಡಿಯೋ, ಹೃದಯಘಾತಗಳು ಅತಿ ಹೆಚ್ಚಾಗ್ತಾ ಇರೋದ್ರಿಂದ ಇದನ್ನು ಮಾಡಬೇಕು ಅಂತ ಹೇಳಿ ನಾನು ಮಾಡಿದ್ದೀನಿ. ಸೊ ಇದರಲ್ಲಿ ಒಬ್ಬರು ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೋಗಿ ತೋರಿಸಿದ್ದಾರೆ, ಆರ್ನೂರಕ್ಕೂ ಹೆಚ್ಚು ಕೊಲೆಸ್ಟ್ರಾಲ್ ಇದೆ. ಅದೆಂಗ್ ಸಾಧ್ಯ, ಆರ್ನೂರಕ್ಕೆ ಹೆಚ್ಚಿರೋರು ಬದುಕೋದಿಲ್ಲ ಅಂತ ಹೇಳಿ ಅವನಿಗೆ ಹೇಳಿದ್ದಾರೆ. ನನಗೆ ಹೇಳಿದ್ರೆ ನಾನು ನಂಬಕ್ಕಾಗಿಲ್ಲ, ಏ ಅಷ್ಟೆಲ್ಲ ಇರಲ್ಲಪ್ಪ, ಯಾವಾಗಲೂ ಮುನ್ನೂರು ಮುನ್ನೂರೈವತ್ತರೊಳಗಿರ್ಬೋದು ಒಪ್ತೀನಿ ಅಂತ ಹೇಳಿದೆ. ಇಲ್ಲ ಸಾರ್ ನೋಡಿ ಅಂತ ರಿಪೋರ್ಟ್ ತೋರಿಸ್ತಾ. ಅದಾದ್ಮೇಲೆ ಎಷ್ಟೆಷ್ಟೇ ಮಾತ್ರೆಗಳು ತಗೊಂಡಿದ್ದಾನೆ, ಕಡಿಮೆ ಆಗಿಲ್ಲ, ಮದುವೆ ಆಗಿದ್ದಾನೆ. ಆಮೇಲೆ ಏನ್ ಮಾಡಿದ್ರು, ಸರಿ ಅಂತೇಳಿ ನನ್ನ ವಿಡಿಯೋ ಸಿಕ್ಕಿದೆ ಅವ್ರಿಗೆ, ನೋಡಿದ್ದಾರೆ. ಅದೇ ಪ್ರಕಾರ ಇಪ್ಪತ್ತೊಂದು ದಿನ ತಿಂದಿದ್ದಾನೆ. ಬಂದ ನಂತರ ಆತನಿಗೆ ನೂರ ಮೂವತ್ತು ಬಂದಿದೆ. ಅದನ್ನು ತಗೊಂಡಾಗ ಅದೇ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸಿದಾಗ ಅವನು ಹೇಳಿದಾನೆ, ಏನ್ ತಗೊಂಡು ಈಗೀಗೆ ಅವ ವಿಸ್ಮಯಪ್ಪ ಅಂತ ಡಾಕ್ಟರ್ಗಳೆಲ್ಲ ಹೇಳಿದ್ರಂತೆ. ಅವನು ಇಪ್ಪತ್ತು ಜನ ಕರ್ಕೊಂಡು ನಮ್ಮ ಮನೆ ಹತ್ರ ಬಂದಿದ್ದ ಅಡ್ರೆಸ್ ತಗೊಂಡು. ಆ ದಿನ ನನ್ಗೆ ಹೇಳ್ದ, ಸಾರ್ ನಿಮ್ಮಿಂದ ನನ್ನ ಪ್ರಾಣ ಉಳಿತು ಅಂತ ಕಾಲಿಗೆ ಬಿದ್ದ. ಅವಾಗ ಹೇಳಿದೆ ನಾನು, ಇಲ್ಲಪ್ಪ ಅದೆಲ್ಲ ದೈವಿಚ್ಛೆ, ಈಗ ನಿಮ್ಗೆ ಸರಿ ಹೋಯ್ತಾನೆ, ಸಂತೋಷ, ಹಾಗೆ ಮುಂದುವರಿಸ್ಕೊಳ್ಳಿ ವರ್ಷಕ್ಕೊಮ್ಮೆ ಅಂತ ಹೇಳಿ ಕಳಿಸ್ದೆ. ಆವತ್ತಿಂದ ನಾನು ವಿಡಿಯೋ ಮಾಡೋದೇ ಬಿಟ್ಟೆ. ಯಾಕೆಂದ್ರೆ ಮನೆ ಹತ್ರ ತುಂಬಾ ಜನ ಬರಕ್ ಶುರುವಾದ್ರು, ನಮ್ಮೂರ ಅಡ್ರೆಸ್ ಹುಡ್ಕೊಂಡು ಹೋಗೋಕ್ ಶುರುವಾದ್ರು. ಈಗೆಲ್ಲ ಆಯ್ತು. ನಾನು ಆಯುರ್ವೇದಿಕ್ ಪಂಡಿತನಲ್ಲ, ಆಯುರ್ವೇದಿಕ್ ಡಾಕ್ಟರ್ ಅಲ್ಲ. ನಮ್ಮ ತಾತ ಆಯುರ್ವೇದಿಕ್ ಔಷಧಿಗಳನ್ನ ಕೊಡ್ತಾ ಇದ್ರು, ತುಂಬಾ ಹೆಸರುವಾಸಿ ನಮ್ಮ ತಾತ. ನಾನು ನಮ್ಮ ಮನೆ ಕುಟುಂಬದಲ್ಲಿ ವಿದ್ಯಾವಂತನಂತ ತಿಳಿದು ನನ್ನ ಹತ್ರ ಎಲ್ಲ ತರದ ಕೆಲಸ ಮಾಡಿಸ್ತಾ ಇದ್ರು. ಪ್ರತಿಯೊಂದು ಕಾಯಿಲೆಗೂ ಅವರು ಔಷಧಿಗಳನ್ನ ಕೊಡ್ತಾ ಇದ್ರು. ಅವಾಗ ನಾನ್ ಮಾಡ್ತಾ ಇರುವಾಗ ನನಗೆ ಹೇಳ್ಕೊಟ್ಟಿರು, ಹೀಗೆ ಮಾಡಿ ಈ ತರದವೆಲ್ಲ ಇರ್ತವೆ ಅಂದ್ರೆ ಅದರಿಂದ ಕಲ್ತದ್ ನಾನು. ಸೊ ಇದು ಅಕ್ಷರಶಃ ಸತ್ಯ, ನಾವು ಕಳ್ಕೊಳ್ಳೋದೇನು ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಆದ್ರಿಂದ ನಾವು ಹೃದಯಘಾತವನ್ನ ಸುಲಭವಾಗಿ ತಪ್ಪಿಸ್ಬೋದು. ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯರು ಕೂಡ ಇದನ್ನ ಉಪಯೋಗಿಸಿ ಕೇವಲ ನೀವು ಹದಿನೆಂಟು ದಿನ ನಾರ್ಮಲ್ ಆಗಿ ತಿನ್ನಿ, ನೀವು ಆರಾಮಾಗಿ ಒಂದು ವರ್ಷದವರೆಗೆ ಹೃದಯಘಾತ ಆಗಲ್ಲ ಅಂತ ನೆಮ್ಮದಿಯಿಂದ ಇರ್ರಿ. ಅದೇ ತರ ಹೃದಯಘಾತ ಆಗ್ತಕ್ಕಂಥವ್ರು ಅಥವಾ ಎತ್ತಿ ಅತಿ ಹೆಚ್ಚು ಕೊಲೆಸ್ಟ್ರಾ ಕೊಲೆಸ್ಟ್ರಾಲ್ ವಾಲ್ವ್ ಬ್ಲಾಕ್ ಆದವ್ರು ಕೂಡ ತಿನ್ನಿ, ಅತ್ಯಂತ ಸುರಕ್ಷಿತವಾಗಿರ್ರಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ.
Chitraloka.
Chitraloka.